ಮತದಾರರಿಗೆ ಕಾಂಗ್ರೆಸ್ ಕೊಟ್ಟ ಕೂಪನ್ ಕಾರ್ಡ್ ಹದಿನೈದು ದಿನಗಳಲ್ಲಿ ಗಿಫ್ಟ್ ನೀಡುವುದಾಗಿ jds ಮಾಜಿ ಶಾಸಕ ಎ ಮಂಜುನಾಥ್ ಹೇಳಿದ್ದಾರೆ. ಮಾಗಡಿ ಪಟ್ಟಣದ jds ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಎಚ್ ಸಿ ಬಾಲಕೃಷ್ಣ ಬಾರ್ಕೋಡ್ ಇರುವ ಕೂಪನ್ ಕಾರ್ಡ್ ನೀಡಿ ಮತ ಹಾಕಿಸಿಕೊಂಡು ಹತ್ತು ತಿಂಗಳು ಕಳೆದರೂ ಇಲ್ಲಿಯವರೆಗೂ ಕೊಟ್ಟ ಮಾತಿನಂತೆ ಗಿಫ್ಟ್ ನೀಡದೆ ಮತದಾರರನ್ನು ವಂಚಿಸಿದ್ದಾರೆ. ಕೂಡಲೇ ರಾಮನಗರ ಜಿಲ್ಲೆ ಹಾಗೂ ಕುಣಿಗಲ್ ತಾಲೂಕಿನ ಮತದಾರರು ನಮ್ಮ jds ಕಚೇರಿ ಅಥವಾ ನನ್ನ ಬಿಡದಿ ಮನೆಗೆ ತಂದುಕೊಟ್ಟರೆ ಹದಿನೈದು ದಿನಗಳ ಒಳಗಾಗಿ ನಿಮಗೆ ಸೂಕ್ತ ಗಿಫ್ಟ್ ನೀಡಲಾಗುವುದು ಎಂದು ತಿಳಿಸಿದರು.
ಓಟ್ ಹಾಕ್ಸ್ಕೊಂಡ್ರಲ್ಲ ಗಿಫ್ಟ್ ಕಾರ್ಡ್ಗಳಿಗೆ ನಾನು ಯಾರ್ಯಾರ ಹತ್ರ ಗಿಫ್ಟ್ ಕಾರ್ಡ್ ಇದೆ ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರ್ಯಾರು ಅವರು ಗಿಫ್ಟ್ ಕಾರ್ಡ್ ಇಸ್ಕೊಂಡು ಮತ ಕೊಟ್ಟಿದ್ದಾರೆ, ಆ ಗಿಫ್ಟ್ ಕಾರ್ಡ್ ನ ನಮ್ಮ ಹತ್ರ, ನನ್ನ ಹತ್ರ ಇರ್ಬೋದು, ಪ್ರಸಾದ್ ಗೌಡ್ರ ಹತ್ರ ಇರ್ಬೋದು, ತಲುಪಿಸಿದ್ರೆ ನಾವೇ ಆ ಜನಕ್ಕೆ ಗಿಫ್ಟ್. ಇಲ್ಲಿ ಇಲ್ಲಿವರೆಗೂ ಹತ್ತು ತಿಂಗಳಾಯ್ತು ಗಿಫ್ಟ್ ಕಾರ್ಡ್ ಕೊಡಕ್ ಆಗಿಲ್ಲ ಅವ್ರಿಗೆ. ಆ ಗಿಫ್ಟ್ಗೆ ಕಾರ್ಡ್ಗೆ ಐದ್ ಸಾವಿರ ರೂಪಾಯಿ ಅಂದ್ರು, ಹತ್ತು ಸಾವಿರ ರೂಪಾಯಿ ಅಂದ್ರು, ಹದಿನೈದು ಸಾವಿರ ರೂಪಾಯಿ ಅಂದ್ರು ಓಟ್ ಹಾಕ್ಸ್ಕೊಂಡವ್ರೆ. ಒಂದೊಂದು ಊರಲ್ಲಿ ಒಂದೊಂದ್ ತರ ಹೇಳಿ ಅವ್ರ ಕೈಲಿ ಕೊಡಕ್ಕಾಗಿಲ್ಲ. ಆ ಕಾರ್ಡ್ ನಮ್ ಕಡೆ ತಂದ್ಕೊಡಿ. ನನ್ನ ಆಫೀಸ್ ಇರ್ಬೋದು, ಬಿಡದಿ ಆಫೀಸ್ ಇರ್ಬೋದು, ಬಿಡದಿ ಮನೆ ಇರ್ಬೋದು, ಇಲ್ಲ ಪ್ರಸಾದ್ ಗೌಡ್ರ ಹತ್ರ ಇರ್ಬೋದು, bjp ಆಫೀಸ್ ಇರ್ಬೋದು, ತಂದ್ಕೊಡಿ. ಹಾ, ತಗೋ ತೋರಿಸ್ತೀನಿ. ಈ ತರ ಕಾರ್ಡ್ನ, ಈ ಕಾರ್ಡ್ಗೆ ನಾವೇ ಗಿಫ್ಟ್ ಕೊಡ್ತೀವಿ. ಈ ಕಾರ್ಡ್ ನಮ್ ತಂದ್ಕೊಟ್ರೆ ಒಂದ್ ವಾರ ಹತ್ತು ದಿವಸದಲ್ಲಿ ನಾವು ಗಿಫ್ಟ್ ಕೊಡ್ತೇವೆ. ಅವ್ರ ಕೈಲಿ ಕೊಡಕ್ಕಾಗಿಲ್ಲ, ಕೊಡೋದು ಇಲ್ಲ. ಇದನ್ನ ಕೊಟ್ಬಿಟ್ಟು ಯಾಮಾರಿಸಿ ಓಟ್ ಹಾಕ್ಸ್ಕೊಂಡ್ರು. ಈ ಗಿಫ್ಟ್ ಕಾರ್ಡ್ಗೆ, ಈ ಗಿಫ್ಟ್ ಕಾರ್ಡ್ ಅಂತ ತಾನೇ ಕೊಟ್ಟಿರೋದು. ಅವ್ರು ಹೇಳ್ತಾರೆ ಓಟ್ ಹಾಕ್ಲಿ ಅಂತ ಕೊಟ್ರು, ಪಾಪ ದೊಡ್ಡ ಜನ ನಮ್ಮವರು ಮರ್ತು ಬಿಡ್ತಾರೆ ಅಂತ. ಈ ಕೂಪನ್ ನ ಮರೆಸ್ತಾರೆ ಈಗ. ಈ ಕೂಪನ್ ಕಾರ್ಡ್ ನ ನಮ್ ಕಾರ್ಯಕರ್ತರುಗಳಿಗೆ ಶಿವಣ್ಣರೇ, ಅವ್ರೇನ ಹೇಳ್ಕೊಳ್ಳಿ, ನಮ್ ಕಾರ್ಯಕರ್ತರ ಹತ್ರ ಬಿಟ್ಟು ಪ್ರತಿ ಊರಿನಲ್ಲಿ ಈ ಗಿಫ್ಟ್ ಕಾರ್ಡ್ ನ ಕಲೆಕ್ಟ್ ಮಾಡಿ ಹೆಸರು ಬರ್ಕೊಳ್ಳಿ, ನಾವು ಗಿಫ್ಟ್ ಕೊಡಿಸ್ತೀವಿ. ಅವ್ರ ಕೈಲಿ ಕೊಡಕ್ಕಾಗಿಲ್ಲ. ಎಷ್ಟು ನಮ್ ಕೈಲಾದಷ್ಟು ಅವ್ರು ಹದಿನೈದು ಸಾವಿರ ರೂಪಾಯಿ ಕೊಡಿಸ್ತೀವಿ ಅಂದ್ರಲ್ಲ, ಹದಿನೈದು ಸಾವಿರ ರೂಪಾಯಿ ಕೊಡಿಸ್ತೀವಿ ಅಂದ್ರಲ್ಲ, ಎಷ್ಟೋ ನಮ್ ಕೈಲಾದಷ್ಟು ಕೊಡಿಸ್ತೀವಿ. ಅವ್ರಿಗೆ ಇನ್ನೂ ಕೊಡಕ್ಕೆ ಆಗಿಲ್ವಲ್ಲ.
ಅಲ್ಲ ಕಣಪ್ಪ, ಐದು ಸಾವಿರ ಐದು ಸಾವಿರ ಅವ್ರು ಮತ್ತೆ
ಒಂದ್ ಒಂದ್ ಪಂಚೆನೂ ಕೊಟ್ಟಿಲ್ಲ, ಒಂದ್ ಸೀರೆನೂ ಕೊಟ್ಟಿಲ್ಲ. ಇದಕ್ಕೆ ಕೊಡೋಣ, ನಮ್ ಕೈಲಾದಷ್ಟು ನಾವು ಕೊಡ್ತೀವಿ.
ನೀವೆಲ್ಲಾರು ತಗೊಳ್ಳಿ ಅಂತ ಹೇಳಿದ್ದು.
ನಾವ್ ನಮ್ದೇನಪ್ಪ ಬಡವ್ರದು, ಬಡವ್ರ ಪಕ್ಷ, ನಾವೇನೋ ಏನೋ ಕೊಡ್ತೀವಿ. ಆ? ಈ ಗಿಫ್ಟ್ ಕಾರ್ಡ್ಗಳಿಗೆ ನಮ್ ಕಡೆ ಕೊಟ್ರೆ ಖಂಡಿತವಾಗ್ಲೂ ಅವ್ರಿಗೆ ಗಿಫ್ಟ್ ಕೊಡುವಂತ ಕೆಲಸ ಮಾಡ್ತೀವಿ. ದಯಮಾಡಿ ನಮ್ಮ ಕಾರ್ಯಕರ್ತರು ಯಾರಿದ್ದಾರೆ ಹಳ್ಳಿನಲ್ಲಿ ಈ ಗಿಫ್ಟ್ ಕಾರ್ಡ್ ನ ಕಲೆಕ್ಟ್ ಮಾಡ್ಕೊಂಡು ನೀವು ನೀವು ನಿಮ್ ಬೂತ್ ನಲ್ಲಿ ಯಾರ್ಯಾರ ಹತ್ರ ಇತ್ತು ಅಂತ ಹೇಳಿ ಅವ್ರ ಹೆಸರು ನಂಬರ್ ಮಾಡ್ಕೊಂಡ್ರೆ ನಾವು ಈ ಗಿಫ್ಟ್ ಅನ್ನ ಕೊಡುವಂತ ಕೆಲಸ ನಾವು ಮಾಡ್ತೇವೆ. ಇದಕ್ಕೆ ನಮ್ಮ ಕಾರ್ಯಕರ್ತರುಗಳು ಸಹಕಾರ ನೀಡಬೇಕು. ಪಾಪ ಯಾರು ಬಡವರಿದ್ದಾರೆ ಅವ್ರು ಅವ್ರಿಗಾಗ್ಲೇ ಕಾಂಗ್ರೆಸ್ ಓಟ್ ಹಾಕ್ಬಿಟ್ಟವ್ರೆ, ನಾವೇನು ಮಾಡಕ್ಕಾಗಲ್ಲ. ಆದ್ರೆ ಅವ್ರು ಮೋಸ ಹೋಗವ್ರೆ. ಆ ಮೋಸ ಹೋಗಿರೋ ಜನಕ್ಕೆ ನಾವು ನೀವು ಮೋಸ ಹೋಗಿದ್ದೀರಿ ಅಂತ ಅವ್ರಿಗೆ ತಿಳಿ ಹೇಳಿ ನಮ್ ಕೈಲಾದಷ್ಟು ಅವ್ರಿಗೆ ಗಿಫ್ಟ್ ಕೊಡುವಂತ ಕೆಲಸ ನಾವು ಮಾಡ್ತೀವಿ. ದಯಮಾಡಿ ಕಲೆಕ್ಟ್ ಮಾಡ್ತೀವಿ. ಇದೆಲ್ಲವೂ ಕೂಡ ನಮ್ಮ ಇಡೀ ಮಾಗಡಿ ವಿಧಾನಸಭಾ ಕ್ಷೇತ್ರ, ರಾಮನಗರ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಕುಣಿಗಲ್ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಎಲ್ಲೆಲ್ಲಿ ಗಿಫ್ಟ್ ಕಾರ್ಡ್ಗಳಿದಾವೆ ನಮ್ಮ ಕಚೇರಿಗಳಿಗೆ, jds ಕಚೇರಿ ಅಥವಾ bjp ಕಚೇರಿಗೆ ತಲುಪಿಸಿದ್ರೆ ನಾವು ಅವ್ರಿಗೆ ವಾಪಸ್ಸು ಗಿಫ್ಟ್ ಕೊಡುವಂತ ಕೆಲಸ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅಂತ ಹೇಳಿ ಇವತ್ತು ನಿಮ್ಮ ಮುಖಾಂತರ ಈ ಜನರಲ್ಲಿ, ನಮ್ಮ ಕಾರ್ಯಕರ್ತರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಲೀಡರ್ ಆದ್ರೂ ಪರವಾಗಿಲ್ಲ, ಕಾಂಗ್ರೆಸ್ ಲೀಡರ್ ನಿನ್ ಗೌರವ ಉಳಿಸ್ಕೋಬೇಕು, ನೀನ್ ಓಟ್ ಹಾಕ್ಸ್ಬಿಟ್ಟಿದ್ದೀನಿ ಅಂತ ಅನ್ಬಿಟ್ರೆ ಆ ಬೂತಲ್ಲಿ ಓಟ್ ಹಾಕ್ಸಿರ್ತಾರಲ್ಲ ಕಾಂಗ್ರೆಸ್ ಲೀಡರು, ಅವರು ನಮ್ ಕಡೆ ಕಲೆಕ್ಟ್ ಮಾಡ್ಕೊ ಬಂದ್ಕೊಡಿ, ನಿಮ್ಗೆ ಗಿಫ್ಟ್ ಕೊಡುವಂತ ಕೆಲಸ bjp jds ಇಂದ ನಾವು ಮಾಡ್ತೀವಿ. ದಯಮಾಡಿ ಇದನ್ನ ಇದು ಬಹಳ ಇಂಪಾರ್ಟೆಂಟ್ ವಿಚಾರ. ಗಿಫ್ಟ್ ನಾವು ಕೊಡ್ತೀವಿ, ಅವ್ರ ಕೈಲಿ ನಾವು ಇವತ್ತು ಕೊಡ್ತಾರೆ ನಾಳೆ ಕೊಡ್ತಾರೆ ಅಂತ ಕಾಯ್ದು ಹತ್ತು ತಿಂಗಳಾಯ್ತು, ಪಾಪ ಕೊಟ್ಟಿಲ್ಲ ಅವ್ರಿಗೆ. ಎಷ್ಟು ದಿನ ಅಂತ ಕಾರ್ಡ್, ಆ ಕಾರ್ಡ್ ಬೇರೆ ಸೌದೋಯ್ತದಂತೆ, ಅದಕ್ಕೆ ಬೇಗ ಹಾ ಬಾರ್ ಕೋಡ್ ಬೇರೆ ಎಕ್ಸ್ಪೈರ್ ಆಗ್ಬಿಟ್ಟೈತಂತೆ. ಆ ಎಕ್ಸ್ಪೈರ್ ಆದ್ರೂ ಪರವಾಗಿಲ್ಲ ಕೊಡ್ತೀವಿ. ಆ ಬಾರ್ ಕೋಡ್ ನ ಇವತ್ತು ಎಕ್ಸ್ಪೈರ್ ಮಾಡ್ಬೇಕಲ್ಲ ನಾವು. ಈಗ ಕೊಟ್ರಲ್ಲ, ಕೊಟ್ಟೋರ್ ಬಾರ್ ಕೋಡ್ ನ ಈ ಮುಂದಿನ ಚುನಾವಣೆಯಲ್ಲಿ ಎಕ್ಸ್ಪೈರ್ ಮಾಡ್ಬೇಕಲ್ಲ, ಅದಕ್ಕೆ ಕೊಡ್ಬೇಕು ಅವ್ರು.